ನಮಸ್ತೆ ಎಲ್ರಿಗೂ, ಎಲ್ಲರೂ ಆರಾಮಾಗಿದ್ದೀರಾ ಅಲ್ವಾ? ಸೊ ಇವತ್ತು ಗುರುವಾರ ನಾನು ಹೀಗೆ ಹೋಗ್ತಾ ದೇವಸ್ಥಾನಕ್ಕೆ ಒಂದು ವಿಸಿಟ್ ಮಾಡಿ ಹೋಗೋಣ ಅಂತ ಹೇಳಿ ಬಂದೆ. ಇದು ತುಂಬ ದಿನದಿಂದ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಸ್ವಲ್ಪ ದಿನದಿಂದನೇ ಆ್ಯಕ್ಚುಲಿ ನನಗೆ ಇದು ಮಾಡಬೇಕು ಅಂತ ಇತ್ತು. ಬಟ್ ಟೈಮ್ ಸಿಕ್ಕಿರಲಿಲ್ಲ ಹೋಗಿ ನಾನು ವಿಡಿಯೋವನ್ನು ಶ್ ಮಾಡ್ಕೊಳ್ಳೋದಕ್ಕೆ. ಮತ್ತು ಅಲ್ಲಿ ವಿಡಿಯೋ ಮಾಡೋಕ್ಕೆ ಅಲೋ ಮಾಡ್ತಾರೋ ಇಲ್ವೋ ಅನ್ನೋದು ಒಂದು ನನಗೆ ಪ್ರಶ್ನೆ ಇತ್ತು. ಹೋಪ್ಫುಲಿ ಇಲ್ಲಿ ನೋಡೋಣ ಅಲೋ ಮಾಡ್ತಾರಾ ಇಲ್ಲ ಅಂತ ಇವತ್ತು ಹಾಗೆ ಹೋದೆ. ಸೊ ಮಾಡೋಕ್ಕೆ ಅವಕಾಶ ಕೊಟ್ಟರು ನನಗೆ ಅಲ್ಲಿರುವಂಥ ಸ್ವಾಮಿಗಳು. ಸೊ ಬನ್ನಿ ಇವಾಗ ಒಳಗೆ ಹೋಗ್ತಾ ಇದ್ದೀನಿ, ಹೇಗಿದೆ ಏನು ಅಂತ ನೋಡೋಣ. ಇಲ್ಲಿ ಕರಗ ನಡೆಯುತ್ತಲ್ಲ ಬೆಂಗಳೂರಿನಲ್ಲಿ, ದೊಡ್ಡ ಮೇಯ್ನ್ ಕರಗ. ಸೊ ಅದೇ ರೀತಿ ಪ್ರತಿ ವರ್ಷ ಕರಗ ನಡೆಯುತ್ತೆ ಇಲ್ಲಿ. ತುಂಬ ಜನ ಬರ್ತಾರೆ, ಜಾತ್ರೆ ಥರ ಇರುತ್ತೆ ಅವತ್ತಿನ ದಿನ ಮಾತ್ರ. ಮತ್ತು ಇಲ್ಲಿ ಮಂಗಳವಾರ ಶನಿವಾರ ತುಂಬ ಹೆಚ್ಚಿಗೆ ಜನ ಬರ್ತಾ ಇರ್ತಾರೆ ಈ ದೇವಸ್ಥಾನಕ್ಕೆ.
ಸೊ ಇಲ್ಲಿನ ಸ್ಪೆಷಾಲಿಟಿ ಏನು, ನಾನು ಯಾಕೆ ಇಲ್ಲಿ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ.
ಇದು ಮುತ್ತುರಾಯ ಸ್ವಾಮಿ ದೇವಸ್ಥಾನ, ಅಂದರೆ ನಮ್ಮ ಬಾಸ್ ಆಂಜನೇಯ ಸ್ವಾಮಿಗಳ ದೇವಸ್ಥಾನ ಇದು. ಸೊ ಇಲ್ಲಿ ಪ್ರತಿ ವಾರ ಜನ ತುಂಬಾ ಇರ್ತಾರೆ. ನಾನು ಅದಕ್ಕೆ ಇವತ್ತು ಹೋದೆ, ಗುರುವಾರ ಸ್ವಲ್ಪ ಖಾಲಿ ಇರುತ್ತೆ ಅಂತ ಹೇಳಿ. ಸೊ ದೇವರಿಗೆ ಆವಾಗ ತಾನೇ ಎಲ್ಲ ರೆಡಿ ಮಾಡ್ತಾಯಿದ್ರು. ಮಂಗಳವಾರ ಶನಿವಾರ ಬಂದುಬಿಟ್ರೆ ನಿಮಗೆ ಇಲ್ಲಿ ಜಾಗ ಇರೋದಿಲ್ಲ, ಆ ರೀತಿ ಜನ ತುಂಬಿಕೊಂಡಿರ್ತಾರೆ. ಸೊ ಅಷ್ಟು ಇದು ಇನ್ನೂ ಬೆಳಕಿಗೆ ಬಂದಿಲ್ಲ ಹೊರಗಡೆ. ಸೊ ಸೋಷಿಯಲ್ ಮೀಡಿಯಾನಲ್ಲಿ ಫಸ್ಟ್ ಟೈಮ್ ನಾನು ಪಬ್ಲಿಷ್ ಮಾಡ್ತಾ ಇರೋದು. ಹಾಗಾಗಿ ನಾನು ಪರ್ಮಿಷನ್ ತಗೊಂಡೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಎಲ್ಲರಿಗೂ. ಈ ಜಾಗ ತುಂಬ ತುಂಬ ಇಷ್ಟ ಆಗೋವಂಥ ಜಾಗ ಇದು. ದೇವಸ್ಥಾನ ಅಂತೂ ತುಂಬ ವಿಶಾಲವಾಗಿದೆ, ಪೀಸ್ಫುಲ್ ಆಗಿದೆ. ತುಂಬ ಇಷ್ಟ ಆಯಿತು ನನಗಿವತ್ತು, ಯಾಕಂದರೆ ಒಬ್ಬಳೇ ಬೇರೆ ಇದ್ದೆ, ಯಾರೂ ಅಷ್ಟು ಜನ ಇರಲಿಲ್ಲ. ಸೊ ಇಲ್ಲಿ ಸ್ವಲ್ಪ ಪಾರಿವಾಳಗಳು ಜಾಸ್ತಿ ಹೆಚ್ಚಿಗೆ ಇದ್ದಾವೆ ಪಾರಿವಾಳಗಳು. ಹಾಗೆ ಇಲ್ಲಿ ಇನ್ನೊಂದು ಏನಂತಂದರೆ, ಗರ್ಭಗುಡಿ ಹತ್ರನೇ ಈ ಕೆಲವೊಂದು ನಾಯಿಗಳು ಇದ್ದಾವೆ. ಅದು ತುಂಬ ಒಂಥರ ಏನೋ ಒಂಥರ ದೇವರಿಗೆ ಪ್ರಿಯ ಅಂತ ಅನಿಸುತ್ತೆ. ಒಂದೆರಡು ಯಾವಾಗಲೂ ಇರುತ್ತೆ, ಮತ್ತು ಆರಾಮಾಗಿರುತ್ತೆ, ಯಾರಿಗೂ ತೊಂದರೆ ಕೊಡೋದಿಲ್ಲ. ದೇವ್ರ ಹತ್ತಿರ ಇರೋದಕ್ಕೆ ಇಷ್ಟ ಆಗುತ್ತೆ ಅದಕ್ಕೆ. ನೋಡಿ ಪಾರಿವಾಳಗಳು ನಾನು ಹೇಳಿದ್ನಲ್ಲ, ತುಂಬಾ ಇದ್ದಾವೆ ಇಲ್ಲಿ. ಸೊ ಇದನ್ನು ನೋಡ್ತಾ ಇವಾಗ ಮೇಯ್ನ್ ನಾನು ಬಂದಿರೋವಂಥ ಒಂದು ಜಾಗ ಇದು. ಸೊ ಇಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಇಲ್ಲಿ ಸ್ವಾಮಿಗಳು ಕೆಲವೊಂದು ವಿಷಯ ಹೇಳ್ತಾರೆ, ಬನ್ನಿ ಕೇಳೋಣ.
ಪ್ರತಿಷ್ಠಾಪನೆ ಮಾಡಿದ್ದು ನಾರಾಯಣ ರಾಜು ಅಂತ, ಅವ್ರ ಫ್ರೆಂಡ್ ನಾನು ದಮ್ಮರೆಡ್ಡಿ ಅಂತ, ಇಬ್ರು ಸೇರಿ ಮಾಡಿದ್ದು.
ಹಾ. ಹಾ. ಹ್ಮ್.
ಮಾಡಿ ಚೆನ್ನಾಗಿ ಮಾಡಿದ್ರು ಅವ್ರು.
ಹಾ.
ಇದು ಜಾಗ ಕೊಟ್ಟಿದ್ದು ಕೌನ್ಸಿಲರ್.
ಹಾ, ಇದು ನೀವು ಶೆಡ್ ಇರ್ಲಿಲ್ಲ ಅಂತ ಹೇಳಿದ್ರಲ್ವಾ?
ಆ ಶೆಡ್ ಇರ್ಲಿಲ್ಲ, ಏನು ಇರ್ಲಿಲ್ಲ ಇಲ್ಲಿ.
ಹಾ.
ಇದು ಇರ್ಲಿಲ್ಲ, ಏನು ಇರ್ಲಿಲ್ಲ ಇಲ್ಲಿ.
ಹಾ, ನೆಲ ಇದು ನೆಲನೂ ಇರ್ಲಿಲ್ಲ. ಓಕೆ.
ಸರಿ, ಇದು- ಇದು ನಾವು ಪ್ರತಿಷ್ಠಾಪನೆ ಮಾಡಿ ಹೋಗ್ಬಿಡ್ತೀವಲ್ಲ, ಹೋಗ್ಬಿಟ್ಟು ಒಂದ್ ತಿಂಗಳು ಬಿಟ್ಕೊಂಡ್ ಬಂದು ನಮ್ ದೇವ್ರು ನೋಡೋಣ ಬಾರಯ್ಯ ಅನ್ಬಿಟ್ಟು ಇಬ್ರು ಬಂದು "ಆ, ಬರ್ತೀನಿ ಬರ್ತೀನಿ.
ಹಾ. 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 ಹಾ.
ಅಷ್ಟೊತ್ತಿಗೆ ಇದೆಲ್ಲ ಗಲೀಜ್ ಮಾಡ್ಬಿಟ್ಟಿತ್ತು ಪಾರಿವಾಳ. ಒಂದ್ ಸಾವಿರ ಎರಡ್ ಸಾವಿರ ಇದೆ ನೋಡಿ, ಇವಾಗ್ಲೂ ಇದೆ.
ಹೌದು.
ಎಲ್ಲ ಗಲೀಜ್ ಮಾಡ್ಬಿಟ್ಟು ಹೋಗ್ಬಿಟ್ಟು, ಏನಯ್ಯ ನಾರಾಯಣ ರಾಜು ನಮ್ ದೇವ್ರು ಕಾಣಿಸ್ತಾ ಇಲ್ಲ ಅಂತಂದು.
ಹಾ ಹಾ. ಹಾ.
ಅವ್ರೇನ್ ಮಾಡುದು, ಏನಯ್ಯ ಹಿಂಗಾಗೋಗ್ಬಿಟ್ಟಿದೆ ಇಷ್ಟೇ.
ಹಾ.
ಅವ್ರು ತಾನೇ ಕಷ್ಟಪಟ್ಟು ಮಾಡಿದ್ರು, ಈ ಜಾಗ ಕೊಡ್ದೀರಾ, ತಾನೇ ಕಷ್ಟಪಟ್ಟು ಮಾಡಿ ಒಳ್ಳೆ ಪ್ರತಿಷ್ಠಾಪನೆ.
ಹಾ. ಹ್ಮ್.
ಎಂಬತ್ ಸಾವಿರ ಆಯ್ತು ಮಾಡೋದಕ್ಕೆ.
ಹಾ.
ಅಷ್ಟ್ ಚೆನ್ನಾಗ್ ಮಾ ಗ್ರ್ಯಾಂಡ್ ಆಗಿ ಮಾಡ್ಬಿಟ್ಟು.
ಆ. ಮಾಡ್ ಹಾ.
ಆಮೇಲೆ ಅಷ್ಟೊತ್ತಿಗೆ ನಮ್ಮಲ್ಲಿ ಬಿಳಿ ಬಟ್ಟೆ ಹಾಕೊಂಡ್ ಬರ್ತಾ ಇದ್ವು ಒಂಥರ ಸಂತೋಷ.
ಹಾ. ಹಾ ಹಾ.
ಎಲ್ಲ ಗಲೀಜ್ ಬಾರೋಳ ಗಲೀಜ್ ಮಾಡೋದು.
ಹ್ಮ್.
ಅವಾಗ ನಾಗಭೂಷಣ್ ಅಂತ ಒಬ್ಬ ಬಂದ್ರು, ಸ್ವಾಮಿ ಅಂತಂದ್ರು.
ಹಾ.
ಏನಪ್ಪಾ ಅಂತ, ನಂಗೊಂದ್ ಹೆಲ್ಪ್ ಮಾಡ್ಲ ನಾನು. ಏನ್ ಹೆಲ್ಪ್ ಮಾಡ್ತೀರಾ ಅಂತ.
ಹಾ.
ಶೀಟ್ ಹಾಕೊಡ್ತೀವಿ, ನಮ್ಗೆ ಐಡಿಯಾನೇ ಇಲ್ಲ.
ಹಾ.
ಇಷ್ಟು ಮಾಡ್ದೆ ಅಷ್ಟು ಮಾಡ್ತಾ ಇರ್ಲಿಲ್ವಾ, ಐಡಿಯಾ ಇಲ್ಲ ನನಗೆ.
ಹೌದು. ಹಾ.
ಇಬ್ಬರಿಗೂ ಐಡಿಯಾ ಇಲ್ಲ.
ಹಾ.
ಹೆಂಗಯ್ಯ ಮಾಡ್ತೀರಾ, ನಾನ್ ಮಾಡ್ಕೊಡ್ತೀನಿ ಅಂತ.
ಹಾ. ಹಾ.
ಮತ್ತೆ ನಾಳೆ ಇವರು ಕೌನ್ಸಿಲರ್ ಅವ್ನು ಹೋಗಿ, ಅವ್ರದ್ದು ಜಾಗ ಇದೆಲ್ಲ, ಹೋಗಿ ಕೇಳಿದೆ, ಸ್ವಲ್ಪ ಜಾಗ ಕೊಡಿತು ಅಂದ್ರು.
ಹೌದಾ? ಹಾ. ಹಾ. ಹಾ.
ಅವರು ಒಂದು ತಿಂಗಳು ಟೈಮ್ ತಗೊಂಡ್ರು, ಕೊಡಲ್ಲ ಕೊಡ್ತೀವಿ ಕೊಡಲ್ಲ ಕೇಳಿದ್ರು.
ಹಾ. ಹೇಳಕ್ಕೆ. ಹಾ.
ಆಮೇಲೆ ಹ್ಞೂ ಅಂದ್ಬಿಟ್ಟು ಅವ್ರ ಪ್ರತಿಷ್ಠಾಪನೆ ಮಾಡಿದ್ರು.
ಹಾ. ಹಾ.
ಶೆಡ್ ಒಂದ್ ತಿಂಗಳು ತಗೊಂಡ್ರು.
ಹಾ.
ಹಾ, ಅದಕ್ಕೂ ಒಂದ್ ತಿಂಗಳು ಹ್ಞೂ ಅಂದ್ರು.
ಹಾ.
ಅವರು ಹೇಳಿದ್ ನಾಗಭೂಷಣ್, ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ನನ್ನ ಶೆಡ್ ಫುಲ್ ಮಾಡಿ ಪೇಂಟ್ ಹೊಡೆದು ಕೊಟ್ಬಿಟ್ಟು ಹೋಗ್ತೀನಿ ಅಂದ್ರು.
ಹಾ. ಹ್ಮ್. ಓಕೆ.
ಆಮೇಲೆ ಹಂಗೆ ಮಾಡಿದ್ರು ಪುಣ್ಯಾತ್ಮ.
ಮಾಡಿದ್ರ ಅದಾದ್ಮೇಲೆ.
ಆವತ್ತಿಂದ ಇವಾಗ ಫುಲ್ ಜನ ಬರ್ತಾರೆ.
ಹಾ.
ಶನಿವಾರ ಹೆಚ್ಚು ಕಮ್ಮಿ ಒಂದ್ ಏಳ್ನೂರ.
ಮರದಲ್ಲಿ ಬಂದಿದ್ ಹೆಂಗೆ ಅದು ಗಣೇಶ?
ಆ ಇಲ್ಲಿ ನಾಲ್ಕು ಕಡೆ ರೊಂಬೆ ಇತ್ತು ನೋಡಿ ಅಲ್ಲಿ.
ಹಾ.
ಆ ರೊಂಬೆ ಕಟ್ ಮಾಡ್ಬೇಕು, ಈ ಶೆಡ್ ಹಾಕ್ಬೇಕು ಅಂದ್ರೆ ರೊಂಬೆ ಕಟ್ ಮಾಡ್ಬೇಕು.
ಹಾ. ಓಕೆ. ಹಾ.
ನಾಲ್ಕು ಕಡೆ ರೊಂಬೆ ಕಟ್ ಮಾಡುದು.
ಹಾ ಹಾ ಹಾ.
ಆದ್ರೆ ಆ ಕಡೆ ರೊಂಬೆ ಏನಾಯ್ತು, ಕಟ್ ಮಾಡಿದಾಗ ಗಮ್ಮು ತರ ಬಂತು, ಗೋಂದು ಅಂತಾರೆ ಅದಕ್ಕೆ, ಆ ತರ ಬಂತು.
ಹಾ ಹಾ ಹಾ. ಹಾ. ಹಾ.
ಬಂದು ಸೋರ್ತಾ ಇತ್ತು.
ಹಾ.
ನಾವ್ ಇದೇನಯ್ಯ ಇದು ಹಿಂಗಾಗೋಗ್ಬಿಡ್ತು, ಇದು ಇದೊಂದಿದು ಬಂತು.
ಹಾ. ಹಾ.
ಆ ಮ- ಸರಿ, ಜೇನ್ ಬಂತು. ಜೇನ್ ಬಂದಿದ್ದ ದಿವಸನೇ ನಾವು ಅಭಿಷೇಕ ಮಾಡ್ತಾ ಇದ್ದೋ, ಪಂಚಾಮೃತ ಅಭಿಷೇಕ ಮಂಗಳವಾರ.
ಹಾ, ಇಲ್ಲಿ ಮೂರ್ತಿಗೆ. ಹಾ.
ತುಂಬಾ ಬಂದ್ಬಿಡ್ತು ಜೇನು.
ಹಾ. ಹಾ ಹಾ.
ಸುಮಾರು ಒಂದು ಐವತ್ತು ಜನ ಇದ್ದೋ ಇಲ್ಲಿ ಪೂಜೆಯವರು ಅವ್ರವ್ರು.
ಹಾ. ಹಾ.
ಜೇನೆಲ್ಲ ಓಡ್ಕೊಂಡ್ ಬಂದ್ಬಿಡ್ತು.
ಜೇನು. ಹಾ.
ಹ್ಮ್, ನಮ್ಮನ್ನ ಕಚ್ಚೋದಿಕ್ಕೆ ಎಲ್ಲ ಓಡೋಗ್ಬಿಟ್ರು.
ಹಾ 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 ಹಾ. ಹಾ. ಹಾ.
ಓಡೋದ ತಕ್ಷಣ ಇದೇನಯ್ಯ ಹಿಂಗಾಗೋಯ್ತು ನಮ್ ಕಷ್ಟ ನಾರಾಯಣ ರಾಜು ಅಂತ, ಏನ್ ಪಾಪ ಮಾಡಿದೀವ ನಾವೇನ ಅಂತ ಇದು ಮಾತಾಡ್ತಾ ಇದ್ದೀವಿ.
ಹಾ. ಹಾ. ಅದೇ ಅದೇ. ಹಾ.
ನೋಡಯ್ಯ, ನಾವು ಒಳ್ಳೇದ್ ಮಾಡಿದ್ವಿ, ಅದ್ಮೇಲೆ ದೇವ್ರಿಚ್ಛೆ.
ಹಾ.
ಇವ್ರಿಗೆಲ್ಲ ಹೇಳ್ದೆ, ದುಡ್ಡು ಕೊಟ್ಟಿದ್ರಲ್ಲ ಪೂಜೆಗೆ, ಅವ್ರಿಗೆಲ್ಲ ಹೇಳ್ದೆ, ನಮಸ್ಕಾರ ಸ್ವಾಮಿ, ಈ ತರ ಆಗೋಗ್ಬಿಟ್ಟೆ, ಬರೋ ವಾರ ಅದೇ ದುಡ್ಡಲ್ಲಿ ನಿಮ್ ಪೂಜೆ ಮಾಡ್ಕೊಡ್ತೀವಿ ಅಂತ ಹೇಳ್ದು.
ಹೌದು. ಹಾ. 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 ಹಾ.
ತಾನೇ ಬೇಜಾರಾಗೋದು.
ಹಾ.
ಹೋಗೋಕ್ ಹೋದ್ರು ಒಂದು ನೊಣ ಇಲ್ಲ.
ಹಾ.
ಇದೇನೆ ಯಾವ ಒಂದೇ ಒಂದು ನೊಣ ಇಲ್ಲ ಅದು, ಅಷ್ಟು ಜೈ ಅಂತ ಫುಲ್ ಇದೆ.
ಬಂದಿದ್ದು. ಹಾ.
ಇವಾಗಲೂ ಇದೆ.
ಹಾ.
ಒಬ್ಬನೊಂದು ಇದ್ ಮಾಡ ಇವತ್ತು ಇದೆ ಅಲ್ಲಿ.
ಏನು ಮಾಡಲ್ಲ. ಹಾ. ಹಾ.
ಆಮೇಲೆ ನೋಡ್ದೆ ಅಂದ್ರೆ ಅಲ್ಲಿ ಗಣೇಶ ಹೋಗ್ತಾ ಇದ್ದಾನೆ. ಇವಾಗ್ಲೂ ಅಲ್ಲಿ ಜೇನಿದೆ, ಫುಲ್ ಸುಮಾರಿದೆ ಜೇನು.
ಹಾ. ಹಾ.
ಇವಾಗ ಇವತ್ತು ಗಣೇಶ ಅದು ಉದ್ಭವ ಆಯ್ತು.
ಹಾ.
ಬಟ್ಟೆ ಕಟ್ಟೋದು ಅದಕ್ಕೆ.
ಹಾ.
ಯಾರ ಎಲ್ಲ ಕೇಳೋರು ಏನಿದು ಏನಿದು, ನಮ್ಗೆ ಗೊತ್ತಿಲ್ಲ, ಅವ್ರಿಗೆ ಹೆಂಗೆ ಹೇಳೋದು.
ಹಾ. ಹೌದು. ಹ್ಮ್.
ಆಮೇಲೆ ಮೂರ್ ತಿಂಗಳಾದ್ಮೇಲೆ ಒಂಥರ ಆಕಾರ ಬಂದು ಇವಾಗ ಗಣೇಶನ ತರ ಬರ್ತಾ ಇದೆ.
ಹಾ. ಹಾ. ಹೌದು.
ಎಲ್ಲ ಜನ ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು.
ಎಲ್ಲ ಕಡೆಯಿಂದ ಬಂದಿದ್ರು ಇವರು.
ಹಾ.
ಅದೊಂದು ಮಾಡ್ತಾರಂತೆ, ಏನೋ ಚೈನಾ ಅಲ್ಲಿ ಒಂದ್ ಚೀಲ್ ಮಾಡ್ಬಿಟ್ಟಿದ್ದು ಮರ ಕಟ್ಟಾಕ್ಬಿಡ್ತಾರಂತೆ, ಅದೇ ತರ ವಿಗ್ರಹ ಬರುತ್ತಂತೆ.
ಹಾ. ಓ. ಓಹೋ ಹೋ. ಇಲ್ಲಿ ಅದಾಗ ಅದೇ ಬಂದಿದೆ ದೇವ್ರದ್ದು.
ಇದು ಅಲ್ಲಾಗೆ ಬಂದಿದೆ.
ಅದೇ ಅದೇ.
ಆಮೇಲೆ ಬೇರೆ ಕಡೆಯಿಂದ ಬಂದು ಪೂಜೆ ಮಾಡ್ತಾರೆ ಇದಕ್ಕೆ.
ಹಾ.
ಓ ಶ್ರೀಗಂಧ ಅಲಂಕಾರ ಮಾಡ್ತಾರೆ, ಹೂವಿನ ಅಲಂಕಾರ ಮಾಡ್ತಾರೆ, ಅಭಿಷೇಕ ಮಾಡ್ತಾರೆ, ಬೇರೆ ಕಡೆಯಿಂದ ಬಂದ್ ಮಾಡ್ತಾರೆ.
ಹಾ. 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 ಹಾ.
ಇಷ್ಟಾಗಿ ಇಲ್ಲಿವರೆಗೂ ಮುಖ್ಯ.
ಹಾ. ಆ, ನಿಮ್ ನಿಮ್ ಹೆಸರು ಹೇಳಲಿಲ್ಲ.
ತಮ್ಮರೆಡ್ಡಿ ಅಂತ.
ಆ, ತುಂಬಾ ತುಂಬಾ thanks sir ನನಗೆ ಎಕ್ಸ್ಪ್ಲೈನ್ ಮಾಡಿದ್ದಕ್ಕೆ.
ನಾನೇ ಸ್ವತಃ ಪೂಜೆ ಮಾಡಿದ್ದು ದೇವರಿಗೆ ತುಂಬಾ ಇಷ್ಟ ಆಯಿತು ನನಗೆ.
ಹೌದಾ?
ಹಾ, ಬರ್ತಾ ಇರ್ತೀನಿ, ಎಲ್ಲಾರ್ಗು ಗೊತ್ತಾಗ್ಲಿ ಅಂತ ಅಷ್ಟೆ.
ಬನ್ನಿ ಸರ್, ಸರ್ ಮಾಡಿ ಹಾಕಿ.
ಹಾ, Thank you sir.
ಈಗ ಈ ಒಂದು ದೇವಸ್ಥಾನದ ಕಥೆಯನ್ನು ನೀವು ಕೇಳಿದ್ರಲ್ಲ, ಆ ದೇವಸ್ಥಾನ ಅಂದರೆ ಈ ಒಂದು ಪರ್ಟಿಕ್ಯುಲರ್ ಜಾಗದ್ದು. ಸೊ ಇಲ್ಲಿ ಅವರು ಗಣಪತಿಯ ಒಂದು ಮೂರ್ತಿಯನ್ನು ಸ್ಥಾಪಿಸ್ತಾರೆ. ಅದಾದ ಮೇಲೆ ಅಲ್ಲಿ ಮುಂದೆ ಇರೋವಂಥ ಅರಳಿಕಟ್ಟೆ, ಅರಳಿ ಮರ ಏನಿದೆ ಅಲ್ಲಿಗೆ ಶೆಡ್ಡನ್ನು ಹಾಕಬೇಕಾದ್ರೆ ಈ ಒಂದು ಗಣಪ ಉದ್ಭವ ಆಗಿರೋದು, ಉದ್ಭವ ಗಣಪತಿ. ಸೊ ಇದನ್ನು ಅವರು ಏನೋ ತೊಂದರೆ ಆಯಿತು ಅಂತ ಅಂದ್ಕೊಂಡ್ರು, ಆದರೆ ಗಣಪ ಅವರ ಒಂದು ರೂಪವನ್ನು ಇಲ್ಲಿ ಮರದ ಮೂಲಕ ತೋರಿಸ್ಕೊಟ್ಟು ನಾನಿದ್ದೀನಿ ಅಂತ ಹೇಳಿರುವಂಥ ಒಂದು ಪವಾಡ ಅಂತ ಹೇಳ್ಬೋದು ಇದನ್ನು. ಸೊ ನೀವು ನೋಡ್ತಾ ಇದ್ರೆ ಇಲ್ಲಿ ನೀಟಾಗಿ ಎಷ್ಟು ಚೆನ್ನಾಗಿ ಮುಖ ಆಕಾರ ಕಾಣ್ತಾ ಇದೆ, ಸೊಂಡಿಲಿನ ಆಕಾರ ಕೂಡ ಕ್ಲಿಯರಾಗಿ ಕಾಣ್ತಾ ಇದೆ. ಸೊ ಇದನ್ನು ಇಲ್ಲಿರುವಂಥ ಭಕ್ತಾದಿಗಳು ಬಂದು ಸ್ವತಃ ತಾವೇ ಪೂಜೆಯನ್ನು ಮಾಡಿ ಹೋಗುವಂಥ ಒಂದು ಅವಕಾಶ ಇಲ್ಲಿ ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ನೋಡಿ, ನಾನು ಹೇಳಿದ್ನಲ್ಲ ವಿಗ್ರಹ ಇದೇ ಸ್ಥಾಪ್ ಸ್ಥಾಪನೆ ಮಾಡಿದಂಥ ವಿಗ್ರಹ. ಸೊ ಇದಾದ ಮೇಲೆ ಮರದಲ್ಲಿ ಆ ರೀತಿ ಉದ್ಭವ ಆಗಿರುವಂಥದ್ದು ಗಣಪ. ನೋಡಿ, ನಾಗಪ್ಪನ ಎದುರಿಗೆ ಇರುವಂಥದ್ದು ಎರಳಿ ಮರ. ಸೊ ಇದೇ ದೇವಸ್ಥಾನ ಮುತ್ತುರಾಯ ಸ್ವಾಮಿ ವೀರಾಂಜನೇಯ ದೇವಸ್ಥಾನ. ಇದಿರೋದು Chunchaghatta ಮೇನ್ ರೋಡ್, kanakapuraroadಲ್ಲಿ. ಗಣಪ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಿಮ್ಮ ಒಂದು ಕಮೆಂಟ್ಸನ್ನು ಶೇರ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿಕೊಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಬಾಯ್.